ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಈಗ 16ನೇ ಕಂತಿನ ಹಣ ಏಕೆ ಇನ್ನೂ ಬಿಡುಗಡೆ ಆಗಿಲ್ಲ, ಏಕೆ ನಿಧಾನ ಆಗ್ತಾ ಇದೆ, ಏಕೆ ಇಷ್ಟು ದಿವಸ ಆದ್ರೂ 16ನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಸರ್ಕಾರದಿಂದ ತೊಂದರೆಗಳಾಗ್ತಾ ಇದೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ, ವಿಡಿಯೋವನ್ನು ಪೂರ್ತಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ವಿಷಯಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, 16ನೇ ಕಂತಿನ ಹಣ ಇದುವರೆಗೂ ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗಬೇಕಾಗಿತ್ತು, ಪ್ರತಿದಿನ ಡಿಲೇ ಆಗ್ತಾನೇ ಇದೆ. ಸರ್ಕಾರದಿಂದ ಮಾಹಿತಿಗಳು ಹೇಳೋದು ನೋಡಿದ್ರೆ, ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆಗೆ ಹಣ ಬಿಡುಗಡೆ ಆಗಿದೆ ಅಂತಂದ್ಬಿಟ್ಟು ಗ್ಯಾರಂಟಿಗಳ ಪ್ರಾಧಿಕಾರ ಜಿಲ್ಲಾಧ್ಯಕ್ಷರಾದ CS Chandrabhupal ಅವರು ಕೂಡ ನಿನ್ನೆ ಅಧಿಕೃತವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಏನಕ್ಕೆ ಹಣ ಬಿಡುಗಡೆ ಆಗೋದಕ್ಕೆ ಇಷ್ಟು ಡಿಲೇ ಆಗ್ತಾ ಇದೆ ಅನ್ನೋದು ಒಂದು ಕಾರಣ ಏನಂದರೆ, ಇವರು ಹೇಳ್ತಾ ಇರೋ ಪ್ರಕಾರ ಸ್ವಲ್ಪ ತಾಂತ್ರಿಕ ದೋಷಗಳು ನಡೀತಾ ಇದೆ, ಅದರಿಂದ ಹಣ ಬಿಡುಗಡೆ ಆಗೋದಕ್ಕೆ ಲೇಟ್ ಆಗ್ತಾ ಇದೆ. ಹಣ ನಾವು ಖಂಡಿತ ಈಗ ಬಿಡುಗಡೆ ಮಾಡ್ತೀವಿ, ಆದರೆ ಎಲ್ಲ ದೋಷಗಳನ್ನು ಸರಿ ಮಾಡಿಸ್ಕೊಂಡು ಜನರಿಗೆ ತೊಂದರೆ ಆಗದೇ ಇದ್ದಂಗೆ ಎಲ್ಲರ ಖಾತೆಗಳಿಗೂ ಹಣ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ನಿನ್ನೆ ಸರ್ಕಾರದಿಂದ ಮಾಹಿತಿಗಳು ಸಿಕ್ಕಿದೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ನಿಮಗೆ ಇನ್ನೂ 14ನೇ ಕಂತು 15ನೇ ಕಂತಕ್ಕೂ ಬರದೇ ಇರೋರು ಸ್ವಲ್ಪ ಜನ ಇದ್ದೀರಾ. ನಿಮಗೆ ಯಾಕೆ 14ನೇ ಕಂತು 15ನೇ ಕಂತು ಹಣ ಬಂದಿಲ್ಲ ಅಂತಂದರೆ, ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡಿಸಿರಲ್ಲ ಸ್ನೇಹಿತರೆ. ಆಧಾರ್ ಲಿಂಕ್ ಮಾಡಿಸಿದ್ರೂ ಆಧಾರ್ ಸೀಡಿಂಗ್ ಮಾಡಿಸಿರಲ್ಲ ಮತ್ತು eKYC ಮಾಡಿಸಿರಲ್ಲ. ನೋಡಿ, ದಯವಿಟ್ಟು ನಿಮಗೆ ಯಾರಿಗೆಲ್ಲ 14ನೇ ಕಂತು 15ನೇ ಕಂತು ಹಣ ಬಂದಿಲ್ವೋ ಅವರೆಲ್ಲ ನೀವು ಹೋಗಿ ಫಸ್ಟು ನೀವು ಮಾಡಬೇಕಾಗಿರೋದು ನಿಮ್ಮ ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಜೊತೆ ಬ್ಯಾಂಕ್ ಲಿಂಕ್ ಮಾಡಿಸಿ ಮತ್ತು ಆಧಾರ್ ಸೀಡಿಂಗ್ ಮಾಡಿಸಿ ಮತ್ತು eKYC ಮಾಡಿಸ್ಕೋಬೇಕು ಸ್ನೇಹಿತರೆ. ಏಕೆಂದರೆ ಅದು ಮಾಡಿಲ್ಲ ಅಂದರೆ ನಿಮ್ಮ ಖಾತೆಗೆ ಹಣ ಜಮಾ ಆಗಲ್ಲ ಅಂತಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಸಿಕ್ಕಿದೆ. ಏನಕ್ಕೆ ಮಾಡಿಸ್ಬೇಕು ಅಂತಂದರೆ, ಈಗ ನೋಡಿ, ನೀವು ಈಗ ಒಂದು ಬ್ಯಾಂಕಲ್ಲಿ ಸೀಡಿಂಗ್ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಖಾತೆಗೆ ಹಣ ಏಕೆ ಬರೋದಿಲ್ಲ ಅಂದರೆ, ನೀವು ಅದರಲ್ಲಿ ಏನಾದರೂ ಲೋನ್ ತೊಗೊಂಡಿರ್ತೀರ, ಚೆಕ್ ಬೌನ್ಸ್ ಆಗಿರುತ್ತೆ, ನಿಮ್ಮದು ಮೈನಸ್ ಬ್ಯಾಲೆನ್ಸ್ ಇರುತ್ತೆ. ಆಗ ಅಂಥ ಅಕೌಂಟ್ಗೆ ನಿಮ್ಮ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಸರ್ಕಾರದ ಯೋಜನೆಗಳಿಂದ ಬರೋ ಹಣ ಯಾವುದಾದ್ರೂ ಅಂಥದಕ್ಕೆ ಹೋದರೆ ಆವಾಗ ಅದು ದುರುಪಯೋಗ ಆಗುತ್ತೆ, ನಿಮಗೆ ಯೂಸ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರದವರು ಇದು ಸೀಡಿಂಗ್ ಮಾಡಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ದಯವಿಟ್ಟು ಹೋಗಿ, ನೀವೆಲ್ಲ ಯಾರೆಲ್ಲ 14ನೇ ಕಂತು 15ನೇ ಕಂತು ಹಣ ಬಂದಿಲ್ವೋ ಅವರು ಹೋಗಿ ಇದನ್ನು ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಮತ್ತು 16ನೇ ಕಂತಿನ ಹಣ ಯಾವ ಡೇಟ್ಗೆ ಬಿಡುಗಡೆ ಆಗುತ್ತೆ ಅಂತ ಹೇಳೋದಾದರೆ, ಈಗ ಸರ್ಕಾರದವರು ಹೇಳ್ತಾ ಇರೋದು ನೋಡಿದ್ರೆ, ನಾವು ಜನವರಿ 14 ಸಂಕ್ರಾಂತಿ ಅಷ್ಟೊತ್ತಿಗೆ ಗೃಹಿಣಿಯರಿಗೆ ಅಂದರೆ ಮನೆ ಯಜಮಾನಿಯರಿಗೆ ಗೃಹಲಕ್ಷ್ಮಿ ಖಾತೆಗೆ ಹಣ ಹಾಕ್ತೀವಿ ಅಂತಂದ್ಬಿಟ್ಟು ಸಹ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಜನವರಿ 14 ಅಷ್ಟರೊಳಗಡೆ ಹಾಕ್ತಾರೋ ಇಲ್ಲ ಜನವರಿ 14ಕ್ಕೆ ಪ್ರೋಸೆಸಿಂಗ್ ಮಾಡ್ತಾರೋ ಅಂತ ನೋಡೋದಾದರೆ, ಸರ್ಕಾರದ ಮಾಹಿತಿಗಳ ಪ್ರಕಾರ ಜನವರಿ 14 ಒಳಗಡೆ ನಾವು ಪ್ರೋಸೆಸಿಂಗ್ ಎಲ್ಲ ಮುಗಿಸ್ಕೋತೀವಿ. ಜನವರಿ 14ಕ್ಕೆ ಎಲ್ಲ ಗೃಹಲಕ್ಷ್ಮಿ ಯೋಜನೆ ಯಜಮಾನಿಯರಿಗೆ ನಾವು ಹಣ ಹಾಕ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ದರೆ ಬನ್ನಿ ನೋಡೋಣ. ಸಂಕ್ರಾಂತಿ ಹಬ್ಬದಷ್ಟೊತ್ತಿಗೆ ಎಲ್ಲರಿಗೂ ಗೃಹಲಕ್ಷ್ಮಿ ಹಣ ಬರಲಿ ಅಂತಂದ್ಬಿಟ್ಟು ನಾವು ಕೂಡ ಕಾಯ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇದು. 16ನೇ ಕಂತಿನ ಹಣ ನಿಖರವಾಗಿ ಈ ದಿವಸ ಬರುತ್ತೆ ಅಂತಂದ್ಬಿಟ್ಟು ಇನ್ನೂ ನಮಗೂ ಡೇಟ್ ಗೊತ್ತಾಗಲಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ನಮಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದ, ಶುಭ ದಿನ.